ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ Ambreesh Gondali. ಮಕ್ಕಳೇ, ನಾನು ಈ ಕರೋನಾ ಸಲುವಾಗಿ ಲಾಕ್ಡೌನ್ ಬಿದ್ದಿರುವುದರಿಂದ ಎಲ್ಲ ಶಾಲೆಗಳು ಕೂಡ ಬಂದಾದ ಕಾರಣ ನಾನು ಆನ್ಲೈನ್ ಕ್ಲಾಸ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆನ್ಲೈನ್ ಕ್ಲಾಸ್ನಲ್ಲಿ ನಾನು ಮೊರಾರ್ಜಿ ದೇಸಾಯಿ, ಆದರ್ಶ, ಆಳ್ವಾಸ್, ಕಿತ್ತೂರು ರಾಣಿ ಚೆನ್ನಮ್ಮ, ಸೈನಿಕ್ ಶಾಲೆಗಳ ಒಂದು ಪ್ರವೇಶ ಪರೀಕ್ಷೆಗೆ ತರಬೇತಿಯನ್ನು ಕೂಡ ನಾವು ನೀಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನಾನು ಇವತ್ತು ಆನ್ಲೈನ್ ಕ್ಲಾಸ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಅದರಲ್ಲಿ ಈ 5ನೇ ತರಗತಿಯಲ್ಲಿ ಬರುವಂಥ ಪರಿಸರ ಅಧ್ಯಯನ ವಿಷಯದ ಮೇಲೆ ಈ ಮೊರಾರ್ಜಿ ದೇಸಾಯಿ ತರಬೇತಿ ಶಾಲೆಗೆ ಉಪಯುಕ್ತವಾಗಲಿ ಅಂತೇಳಿ ಒಂದು ಆನ್ಲೈನ್ ಕ್ಲಾಸನ್ನು ನಾನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇನೆ. ನಾನು ಎಲ್ಲ ವಿದ್ಯಾರ್ಥಿಗಳು ಕೂಡ ಸಹಾಯ ಆಗಲಿ ಅಂತೇಳಿ ಮಾಡ್ತಾ ಇದ್ದೀನಿ. ಒಂದು ಪರಿಸರ ಅಧ್ಯಯನ ವಿಷಯದ ಮೇಲೆ ಒಂದು ಕ್ಲಾಸನ್ನು ತಯಾರಿ ಮಾಡ್ತಾ ಇದ್ದೀನಿ. ಪರಿಸರ ವಿಷಯದಲ್ಲಿ ಬರುವಂಥ ಎಲ್ಲ ಒಂದು ಲೆಸನ್ ಮೇಲೆ ವಿಡಿಯೋಗಳನ್ನ ನಾನು ಭಾಗ 1, ಭಾಗ 2 ಅಂಥೇಳಿ ದಿನ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗೆ ಅದರ ಪ್ರಶ್ನೋತ್ತರಗಳು ಕೂಡ ನಾನು ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀನಿ. ಇವತ್ತು ಮೊದಲನೇದಾಗಿ ಎತ್ತುಕೊಂಡಿರುವಂಥ ಒಂದು ವಿಷಯ ಯಾವುದು? ಇದು parisara adyayana. ಅಂದರೆ 5ನೇ ತರಗತಿಯಲ್ಲಿ ಬರುವಂಥ ಒಂದು parisara adyayana. ಮಕ್ಕಳೇ, ಆದರೆ ಇವತ್ತಿನ ಒಂದು 5ನೇ ತರಗತಿಯ ಪರಿಸರ ವಿಜ್ಞಾನದಲ್ಲಿ ಪ್ರಪ್ರಥಮವಾಗಿ ಬರುವಂಥ ಪಾಠ ಯಾವುದಪ್ಪ ಅಂದರೆ ಜೀವ ಪ್ರಪಂಚ, ಅಂದರೆ ಜೀವಿಗಳ ಒಂದು ಪ್ರಪಂಚ. ಇದು 5ನೇ ತರಗತಿಯ ಮಕ್ಕಳಿಗೆ ಬರುವಂಥ ಪರಿಸರ ಅಧ್ಯಯನದ ಮೊದಲನೆಯ ಪಾಠ, ಜೀವಿ ಅಥವಾ ಜೀವ ಪ್ರಪಂಚ. ಹಾಗಾದರೆ ಬನ್ನಿ, ತಡ ಮಾಡದೆ ಒಂದು ಪಾಠವನ್ನು ಪ್ರಾರಂಭ ಮಾಡೋಣ. ಮಕ್ಕಳೇ, ಈ ಒಂದು ಪಾಠವನ್ನು ನೀವು ಲಕ್ಷ್ಯ ಕೊಟ್ಟು ಕೇಳಿ, ಹಾಗೆ ಸರಿಯಾದ ರೀತಿಯಲ್ಲಿ ಮನನ ಮಾಡಿ. ಒಂದು ವೇಳೆ ಈ ಮೊದಲನೇ ದಿನ ವಿಡಿಯೋ ಅರ್ಥ ಆಗದಿದ್ದರೆ ನೀವು ಮಾಡಿ ಮರಳಿ ಮರಳಿ ಒಂದು 2-3 ಸಲ ಒಂದು ವಿಡಿಯೋನ ನೋಡಿ. ಹಾಗೆ ಇದರಲ್ಲಿ ಬರುವಂಥ ಪಾಯಿಂಟ್ಸ್ಗಳನ್ನು ಕೂಡ ನೀವು ನೋಟ್ಸ್ ಮಾಡಿ ಇಟ್ಕೊಳ್ಳಿ. ನಿಮಗೆ ನೋಟ್ಸ್ ಏನಾದರೂ ಬೇಕಂದರೆ ನಾನು PDF ರೂಪದಲ್ಲಿ ಕೂಡ ಕಳಿಸ್ತಾ ಇದ್ದೀನಿ. ಇದನ್ನು ನಾನು ಸಪ್ರೇಟಾಗಿ ನೋಟ್ಸ್ ಕೂಡ ರೆಡಿ ಮಾಡಿದ್ದೇನೆ. ನಿಮಗೆ ಅರ್ಥ ಆಗದೇ ಇದ್ದರೆ ವಿಡಿಯೋನ 2-3 ಸಲ ಕೂಡ ನೋಡಿ. ಏನೋ ಸಂದೇಹಗಳಿದ್ದರೂ ಕೂಡ ಅಥವಾ ಏನೇ ಪಾಠ ಅರ್ಥ ಆಗದೇ ಇದ್ದರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಮೆಸೇಜ್ ಮಾಡಿ. ಇನ್ನೂ ಹೆಚ್ಚಿನ ಸಲಹೆ ಸೂಚನೆಗಳನ್ನು ನನ್ನ ವಾಟ್ಸಪ್ ನಂಬರ್ ಕೂಡ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ಒಂದು ಪಾಠವನ್ನು ಪ್ರಾರಂಭ ಮಾಡೋಣ. ಇದು ಮೊದಲನೇ ಭಾಗ, ಜೀವ ಪ್ರಪಂಚ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬ ಘೋಷಣೆಯನ್ನು ನೀನು ಕೇಳಿರಬಹುದು. ನೋಡ್ರಿ ಮಕ್ಕಳೇ, ಇಲ್ಲಿ ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನುವಂಥ ಕೂಗನ್ನು ನೀವೆಲ್ಲ ಕೇಳಿರ್ಬೋದು, ಅಥವಾ ಮನೆಯ ಹೊರಗಡೆ ಆಗಿರ್ಬೋದು ಅಥವಾ ಮಾರ್ಕೆಟ್ನಲ್ಲಿ ಆಗಿರ್ಬೋದು, ಇಂಥ ಘೋಷಣೆಗಳನ್ನು ಕೂಗುವಂಥ ಜನರನ್ನು ನೀವು ನೋಡಿರ್ಬೋದು. ಪರಿಸರವನ್ನು ರಕ್ಷಣೆ ಮಾಡಿರಿ, ಪರಿಸರವನ್ನು ನಾಶ ಮಾಡಿಬಿಡ್ರಿ, ಪರಿಸರಕ್ಕಾಗಿ ಹೋರಾಡಿ ಅನ್ನುವಂಥ ಒಂದು ಘೋಷಣೆಗಳನ್ನು, ಕೂಗುಗಳನ್ನು ನೀವೆಲ್ಲ ಕೇಳಿರ್ಬೋದು. ಪರಿಸರ ಎಂಬ ಪದವು ನಮಗೆ ಚಿರಪರಿಚಿತವಾಗಿದೆ. ನೋಡ್ರಿ, ಪರಿಸರ ಅನ್ನುವಂಥ ಪದವನ್ನು ನೀವೆಲ್ಲ ಕೇಳಿರ್ಬೋದು ಅಥವಾ ಕೇಳ್ತಾನೆ ಇರ್ತೀರಿ. ಮನೇಲಿ ಆಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ಇಂಥ ಒಂದು ಪರಿಸರ ಅನ್ನುವಂಥ ಪದವನ್ನು ನೀವೆಲ್ಲ ಕೇಳಿರ್ಬೋದು. ನಿಮ್ಮ ತಂದೆ ತಾಯಿ ಮಾತಾಡ್ತಾ ಇರ್ಬೋದು ಅಥವಾ ನಿಮ್ಮ ಶಿಕ್ಷಕರು ಕೂಡ ಪರಿಸರ ಅನ್ನುವಂಥ ಒಂದು ಪದವನ್ನು ಹೇಳ್ತಾ ಇರ್ಬೋದು. ನಿಮ್ಮ ಮಿತ್ರರು ಕೂಡ ಪರಿಸರ ಅನ್ನುವಂಥ ಒಂದು ಭಾಷೆನ ಬಳಸ್ತಾ ಇರ್ಬೋದು. ನಿಮ್ಮ ಸುತ್ತಮುತ್ತಲಿರುವಂಥ ಒಂದು ವಾತಾವರಣವನ್ನು ನಾವೇನು ಕರಿತೀವಪ್ಪ ಅಂದರೆ ಪರಿಸರ ಅಂತೇಳಿ ಕರಿತೀವಿ. ಇಂಥ ಒಂದು ಪದವನ್ನು ನೀವೆಲ್ಲ ಕೇಳಿರ್ಬೋದು ಅಥವಾ ನೀವೆಲ್ಲ ತಿಳ್ಕೊಂಡಿರ್ಬೋದು.
ಪರಿಸರ ಎಂದರೆ ನಮ್ಮ ಸುತ್ತಲೂ ಕಂಡುಬರುವ ಅಂಶಗಳು. ನೋಡ್ರಿ, ಪರಿಸರ ಅಂದರೆ ಏನು? ಪರಿಸರ ಅಂದರೆ ಏನಪ್ಪ ಅಂದರೆ ನಮ್ಮ ಸುತ್ತಮುತ್ತಲು ಕಂಡುಬರುವಂಥ ವಾತಾವರಣವನ್ನು ಅಥವಾ ಸುತ್ತಮುತ್ತಲು ಕಂಡು ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಇವನ್ನೆಲ್ಲವನ್ನು ನಾವು ಒಟ್ಟಾಗಿ ಏನಂತ ಕರಿತೀವಪ್ಪ ಅಂದರೆ ಪರಿಸರ ಅಂಥೇಳಿ ಕರಿತೀವಿ. ಪರಿಸರವನ್ನು ನಾವು ನೋಡಿಯೇ ಆನಂದಿಸಬೇಕು. ನೋಡ್ರಿ, ದೂರದಲ್ಲಿರುವಂಥ ಪರಿಸರವನ್ನು ನಾವು ನೋಡಿಯೇ ಆನಂದಿಸಬೇಕಾಗುತ್ತೆ. ಅದನ್ನು ಮುಟ್ಟಲು ಬರೋದಿಲ್ಲ ಅಥವಾ ಅದನ್ನು ಅನುಭವಿಸಲು ಬರುವುದಿಲ್ಲ. ಇದು ಪರಿಸರ ಇದೆ, ಅದನ್ನು ನಾನು ಮುಟ್ಟಿ ಅದನ್ನು ಆನಂದಿಸಬೇಕಂದ್ರೆ ಅದು ಆಗದ ಮಾತು ಅಥವಾ ಅಸಾಧ್ಯದ ಮಾತು. ಅದನ್ನು ನಾವು ಏನು ಮಾಡಬೇಕಪ್ಪ ಅಂದರೆ ದೂರದಲ್ಲಿ ನಿಂತೇ ಅದರ ಒಂದು ಸಂತೋಷವನ್ನು ಪಡಿಬೇಕಾಗುತ್ತೆ ಅಥವಾ ಆನಂದಿಸಬೇಕಾಗತ್ತೆ. ಅದನ್ನು ನಮಗೆ ಮುಟ್ಟಲು ಆಗೋದಿಲ್ಲ ಮತ್ತು ಅದನ್ನು ಅನುಭವಿಸಲು ಕೂಡ ಆಗೋದಿಲ್ಲ. ಗುಡ್ಡ, ಕಾಡು, ನದಿ, ಝರಿ, ತೊರೆ, ಜೇನುಹುಳು, ಕೀಟಗಳು, ಹದ್ದು, ಹಾವು, ಮಣ್ಣು, ಬೆಳಕು, ಪಕ್ಷಿಗಳು, ಹೀಗೆ ನೋಡಿದಷ್ಟು ವಿಸ್ಮಯ ಎನಿಸುವ, ಬೆರಗುಗೊಳಿಸುವ ಹಲವು ಅಂಶಗಳು ನಮಗೆ ಕಾಣುತ್ತವೆ. ನೋಡ್ರಿ ಮಕ್ಕಳೇ, ಈ ಪರಿಸರದಲ್ಲಿ ನಾವು ಜೀವವಿರುವ ಅಥವಾ ನಿರ್ಜೀವ ವಸ್ತುಗಳನ್ನು ಕೂಡ ಕಾಣಲು ಸಿಗುತ್ತೆ. ಆ ಜೀವ ಇರುವಂಥ ವಸ್ತುಗಳು ಯಾವಪ್ಪ ಅಂದರೆ ಅಥವಾ ನಿರ್ಜೀವ ವಸ್ತುಗಳು ಅಂದರೆ ಗುಡ್ಡ, ಕಾಡು, ನದಿ, ಝರಿ, ತೊರೆ, ಇವೆಲ್ಲ ಏನಪ್ಪ ಅಂದರೆ ನಿರ್ಜೀವ ವಸ್ತುಗಳು ಅಥವಾ ಜೀವವನ್ನು ಹೊಂದದೇ ಇರುವಂಥ ವಸ್ತುಗಳನ್ನು ನಾವು ಎಲ್ಲಿ ಕಾಣಬೇಕಪ್ಪ ಅಂದರೆ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ನಾವು ದಿನವೂ ಕೂಡ ನೋಡಬಹುದು. ಇನ್ನು ಜೀವವಿರುವ ಅಥವಾ ಜೈವಿಕ ವಸ್ತುಗಳು ಅಂದರೆ ಜೈವಿಕ ಕೀಟಗಳು ಯಾವಪ್ಪ ಅಂದರೆ ಜೇನುಹುಳ, ಕೀಟಗಳು, ಹದ್ದು, ಹಾವು, ಇವನ್ನೆಲ್ಲವನ್ನು ನಾವು ಕೂಡ ಪರಿಸರದಲ್ಲಿಯೇ ಕಾಣಬಹುದು. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ನಾವು ಕೂಡ ಈ ದಿನವೂ ಕೂಡ ಇವನ್ನನ್ನು ನಾವು ನೋಡಬಹುದು. ಇವು ನಮ್ಮ ಸುತ್ತಮುತ್ತಲೇ ತಿರುಗಾಡ್ತಾ ಇರ್ತವೆ ಅಥವಾ ಹಾರಾಡ್ತಾ ಇರ್ತವೆ. ಇನ್ನು ಮಣ್ಣು, ಬೆಳಕು, ಪಕ್ಷಿಗಳು, ಹೀಗೆ ನೋಡಿದಷ್ಟು ವಿಸ್ಮಯ ಎನಿಸುವ, ಬೆರಗುಗೊಳಿಸುವ ಹಲವು ಅಂಶಗಳು ನಮಗೆ ಈ ಪರಿಸರದಲ್ಲಿ ಕಾಣುತ್ತವೆ. ಮಣ್ಣಾಗಿರ್ಬೋದು ಅಥವಾ ಒಂದು ಬೆಳಕು, ಸೂರ್ಯನ ಬೆಳಕಾಗಿರ್ಬೋದು ಅಥವಾ ನಮ್ಮ ಸುತ್ತಮುತ್ತಲು ತಿರುಗಾಡುವಂಥ ಅಥವಾ ಹಾರಾಡುವಂಥ ಪಕ್ಷಿಗಳು ಕೂಡ ನಮಗೆ ವಿಸ್ಮಯ ಎನಿಸುವಷ್ಟು ಅಥವಾ ಆಶ್ಚರ್ಯಗೊಳಿಸುವಷ್ಟು ಈ ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ನಮ್ಮ ಸುತ್ತಮುತ್ತಲ ಇರುವಂಥ ವಾತಾವರಣದಲ್ಲಿ ಹಾರಾಡ್ತವೆ ಮಕ್ಕಳೇ. ಹಾರುವಂಥ ಪಕ್ಷಿಯನ್ನು ನೋಡಿ ನಮಗೆ ಆಶ್ಚರ್ಯ ಆಗುತ್ತೆ. ನಾವು ಕೂಡ ಹೀಗೆ ಹಾರಬಹುದಲ್ಲ, ಇವಕ್ಕೆ ರೆಕ್ಕೆ ಇದೆ, ಇವು ರೆಕ್ಕೆಯ ಮುಖಾಂತರ ಹಾರುತ್ತವೆ ಅಂಥೇಳಿ ನಮಗೇನಾಗುತ್ತಪ್ಪ ಅಂದರೆ ವಿಸ್ಮಯವಾಗುತ್ತೆ ಅಥವಾ ಆಶ್ಚರ್ಯವಾಗುತ್ತೆ. ಹದ್ದು ಹೇಗೆ ಮೇಲೆ ಹಾರುತ್ತೆ, ಅದು ರೆಕ್ಕೆಗಳನ್ನು ಯಾವ ರೀತಿ ಪಟಪಟನೆ ಹೊಡೆಯುತ್ತೆ ಅನ್ನುವಂಥದ್ದು ಕೂಡ ನೋಡಿದ್ರೆ ಏನಾಗುತ್ತೆ, ನಮಗೆ ವಿಸ್ಮಯವಾಗುತ್ತೆ. ಇನ್ನು ಇದು ನಮ್ಮ ಪರಿಸರ. ನೋಡ್ರಿ, ಇಷ್ಟೆಲ್ಲ ವಸ್ತುಗಳನ್ನು ಅಥವಾ ಪ್ರಾಣಿಗಳನ್ನು ಹೊಂದಿರುವಂಥ ಒಂದು ವಾತಾವರಣ ಏನಪ್ಪ ಅಂದರೆ ಅದು ನಮ್ಮ ಪರಿಸರ. ಇವನ್ನೆಲ್ಲ ಹೊಂದಿರುವಂಥ ಒಂದು ವಾತಾವರಣ ನಾವು ಏನು ಕರಿತೀವಪ್ಪ ಅಂದರೆ ಪರಿಸರ ಅಂತೇಳಿ ಕರಿತೀವಿ. ನಮ್ಮ ಪರಿಸರ ವಿವಿಧತೆಯ ಬೀಡು. ನೋಡ್ರಿ, ನಮ್ಮ ಪರಿಸರ ಅಂದರೆ ಏನಪ್ಪ ಅಂದರೆ ವಿವಿಧತೆಯ ಬೀಡು. ಇಲ್ಲಿ ಕಲ್ಲು ಮಣ್ಣನ್ನು ನೋಡ್ಬೋದು, ಪ್ರಾಣಿ ಪಕ್ಷಿಗಳನ್ನು ನೋಡ್ಬೋದು, ಗಿಡ ಮರಗಳನ್ನು ನೋಡ್ಬೋದು. ಅಂದರೆ ಎಲ್ಲವನ್ನು ಒಟ್ಟಾಗಿ ಒಂದು ಪಡೆದಿರುವಂಥ ಅಥವಾ ಒಟ್ಟಾಗಿ ಹೊಂದಿರುವಂಥ ಒಂದು ವಾತಾವರಣವನ್ನು ನಾವೇನು ಕರಿತೀವಪ್ಪ ಅಂದರೆ ಪರಿಸರ ಅಂತೇಳಿ ಕರಿತೀವಿ. ಅಂದರೆ ಇಲ್ಲಿ ಎಲ್ಲವನ್ನು ಕೂಡ ನಾವು ಕಾಣ್ಬೋದು. ಅದು ಮನುಷ್ಯರನ್ನಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ವನ ಗಿಡ ಮರಗಳಾಗಿರ್ಬೋದು ಮತ್ತು ಕ್ರಿಮಿ ಕೀಟಗಳು ಕೂಡ ಆಗಿರ್ಬೋದು. ಎಲ್ಲವನ್ನು ಹೊಂದಿರುವಂಥ ಒಂದು ವಾತಾವರಣಕ್ಕೆ ನಾವು ಒಟ್ಟಾಗಿ ಪರಿಸರ ಅಂತೇಳಿ ಕರಿತೀವಿ.
ಇದರ ವಿವಿಧತೆಯ ವಿಶೇಷತೆಯನ್ನು ತಿಳಿಯುವ ಕುತೂಹಲ ನಿನಗಿದೆ ಅಲ್ಲವೇ? ನೋಡ್ರಿ, ಇಲ್ಲಿ ಇವುದೆಲ್ಲದರ ವಿಶೇಷತೆ ಏನು, ಇದರ ಒಂದು ವಿಸ್ಮಯವೇನು ಅನ್ನುವಂಥ ಒಂದು ಕುತೂಹಲತೆ ನಿಮಗೆ ಇದೆ ಅಲ್ವಾ? ಹಾಗಾದರೆ ಬನ್ನಿ, ಇದರ ಒಂದು ಮಾಹಿತಿಯನ್ನು ನಾನು ಇವತ್ತು ಸವಿಸ್ತಾರವಾಗಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಹಾಗಾದರೆ ನೀವೆಲ್ಲ ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೇಕಾದ್ರೆ ಒಂದು ಪಾಠವನ್ನು ಲಕ್ಷ್ಯ ಕೊಟ್ಟು ಕೇಳಬೇಕು ಹಾಗೂ ಈ ಒಂದು ಘಟಕವನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೋಬೇಕಾಗುತ್ತೆ. ಮಕ್ಕಳೇ, ಈ ಪಾಠವನ್ನು ನೀವು ಕಲಿತ ನಂತರ ಯಾವೆಲ್ಲ ವಿಷಯವನ್ನು ತಿಳ್ಕೊತೀರಿ ಅನ್ನೋದನ್ನು ಇದು ಕೆಳಗೆ ಕೊಟ್ಟಿದ್ದಾರೆ ನೋಡ್ರಿ. ಜೀವಿಗಳು ಹಾಗೂ ನಿರ್ಜೀವ ವಸ್ತುಗಳನ್ನು ಗುರುತಿಸುವೆ. ನೋಡ್ರಿ, ಈ ಒಂದು ಪಾಠವನ್ನು ನೀವು ತಿಳ್ಕೊಂಡ ನಂತರ ಏನು ಮಾಡ್ತೀರಪ್ಪ ಅಂದರೆ ಜೀವಿಗಳು ಮತ್ತು ನಿರ್ಜೀವ ವಸ್ತುಗಳಿರುವಂಥ ವ್ಯತ್ಯಾಸವನ್ನು ನೀವು ಕಾಣಲು ಪ್ರಯತ್ನ ಪಡ್ತೀರಿ ಮತ್ತು ಜೀವ ಇರುವಂಥ ವಸ್ತುಗಳು ಯಾವುವು ಮತ್ತು ನಿರ್ಜೀವ ವಸ್ತುಗಳು ಯಾವುವು ಅನ್ನುವಂಥ ಒಂದು ವ್ಯತ್ಯಾಸವನ್ನು ನೀವು ತಿಳಿಯಲು ಪ್ರಯತ್ನವನ್ನು ಪಡ್ತೀರಿ. ಇನ್ನು ಜೀವಿಗಳ ಪ್ರಮುಖ ಲಕ್ಷಣಗಳನ್ನು ತಿಳಿಯುವೆ. ಜೀವಿಗಳು ಯಾವ ರೀತಿಯ ಲಕ್ಷಣಗಳನ್ನು ಹೊಂದಿದವು ಅನ್ನುವಂಥದ್ದನ್ನು ನೀನು ತಿಳಿಯುವೆ. ಇನ್ನು ಸಸ್ಯದ ಆಹಾರ ತಯಾರಿಕೆಯ ಕ್ರಮ, ಜೀವನ ಚಕ್ರ ಹಾಗೂ ವಿವಿಧ ಬಗೆಯ ಸಸ್ಯಗಳ ಪರಿಚಯವನ್ನು ನೀನು ಮಾಡಿಕೊಳ್ಳುವೆ. ನೋಡಿರಿ, ಈ ಪಾಠವನ್ನು ಕಲಿತ ನಂತರ ನೀವೆಲ್ಲ ಏನು ಮಾಡಬೇಕು ಅಂದರೆ ಸಸ್ಯ ಯಾವ ರೀತಿ ಆಹಾರ ತಯಾರಿಸುತ್ತದೆ ಅನ್ನುವಂಥ ಕ್ರಮವನ್ನು ತಿಳ್ಕೊತೀರಿ, ಜೀವನದ ಚಕ್ರವನ್ನು ತಿಳ್ಕೊತೀರಿ ಹಾಗೂ ವಿವಿಧ ಬಗೆಯ ಸಸ್ಯಗಳ ಪರಿಚಯವನ್ನು ನೀವು ಈ ಪಾಠದ ನಂತರ ಕಲಿತುಕೊಳ್ಳುವೆ. ಇನ್ನು ಆಹಾರ ಸೇವನೆಯ ಆಧಾರದ ಮೇಲೆ ಪ್ರಾಣಿಗಳನ್ನು ವಿಂಗಡಿಸುವೆ. ನೋಡಿರಿ, ಪ್ರಾಣಿಗಳು ಯಾವ್ಯಾವ ರೀತಿಯ ಆಹಾರಗಳನ್ನ ಸೇವನೆ ಮಾಡ್ತಾವಲ್ಲ ಆ ಒಂದು ಆಧಾರದ ಮೇಲೆ ನೀನು ಮಾಡ್ತೀವಿ ಪ್ರಾಣಿಗಳನ್ನು ವಿಂಗಡಣೆಯನ್ನು ಮಾಡುವುದನ್ನು ಕಲಿಯುತ್ತೀಯ. ಇನ್ನು ಸಸ್ಯ ಮತ್ತು ಪ್ರಾಣಿಗಳ ಸಂರಕ್ಷಣೆಯ ಮಹತ್ವವನ್ನು ತಿಳಿಯುವೆ. ನೋಡಿರಿ, ಈ ಪಾಠದ ನಂತರ ನೀನು ಏನು ತಿಳಿತೀಪ್ಪ ಅಂದರೆ ಸಸ್ಯ ಮತ್ತು ಪ್ರಾಣಿಗಳನ್ನು ಯಾವ ರೀತಿ ರಕ್ಷಿಸಬೇಕು ಅನ್ನೋದನ್ನು ನೀನು ಪಾಠದ ನಂತರ ತಿಳ್ಕೊತೀಯ. ಮಕ್ಕಳೇ, ಈ ಕಥೆಯನ್ನು ನೀವು ಸರಿಯಾದ ರೀತಿಯಲ್ಲಿ ಓದ್ಕೊಳ್ಳಿ. ಇದು ಈ ಒಂದು ಕಥೆ ಏನಪ್ಪ ಅಂದರೆ ಸೋಮಾರಿ ಸೋಮಣ್ಣ ಅನ್ನುವಂಥ ಒಬ್ಬ ರೈತನ ಕಥೆಯನ್ನು ತಿಳಿಸ್ತದೆ. ನೋಡ್ರಿ ಮಕ್ಕಳೇ, ಹುರಿಯದ ಶೇಂಗಾದಲ್ಲಿ ಸಸಿಯಾಗಲು ಬೇಕಾದ ಲಕ್ಷಣಗಳಿರುತ್ತವೆ. ನೋಡ್ರಿ, ಒಂದು ವೇಳೆ ಶೇಂಗಾವನ್ನು ಹುರಿದಿದ್ದೆ ಆದರೆ ಅಲ್ಲಿ ಸಸಿಯಾಗಲು ಬೇಕಾಗಿರುವಂಥ ಒಂದು ಅಂಶಗಳು ಏನಾಗುತ್ತಪ್ಪ ಅಂದರೆ ಸುಟ್ಟು ಹೋಗುತ್ತೆ. ಅಂದರೆ ಅಲ್ಲೇ ಇರುವಂಥ ಎಲ್ಲ ಅಂಶಗಳು ಕೂಡ ನಾಶವಾಗುತ್ತೆ. ಅದೇ ಒಂದು ಶೇಂಗಾವನ್ನು ಸುಡದೆ ಅದನ್ನು ನೆಲದಲ್ಲಿ ಹುರಿದಿದ್ದೆ ಆದರೆ ಅದರಲ್ಲಿ ಒಂದು ಸಸಿ ಆಗುತ್ತೆ. ಅದೇ ಒಂದು ವೇಳೆ ಆ ಶೇಂಗಾವನ್ನು ಹುರಿದು ಅದನ್ನು ಭೂಮಿಯಲ್ಲಿ ಹೋಗಿದ್ರೆ ಅದು ಸಸಿ ಆಗೋದಿಲ್ಲ ಮಕ್ಕಳು, ಯಾಕಂದರೆ ಅದರಲ್ಲಿರುವಂಥ ಎಲ್ಲ ಅಂಶಗಳು ಕೂಡ ಆ ಬೆಂಕಿಯಲ್ಲಿ ಸುಟ್ಟು ಹೋಗುತ್ತೆ. ಅದನ್ನು ಜೈವಿಕ ಅಂಶ ಎನ್ನಲಾಗುತ್ತದೆ. ನೋಡಿರಿ, ಹುರಿಯದ ಶೇಂಗಾದಲ್ಲಿ ಸಸ್ಯ ಆಗಲು ಬೇಕಾದ ಲಕ್ಷಣಗಳಿದ್ದರೆ ಅದನ್ನು ನಾವೇನು ಕರಿತೀವಪ್ಪ ಅಂದರೆ ಜೈವಿಕ ಅಂಶ ಅಂತೇಳಿ ಕರಿತೀವಿ. ಇನ್ನು ಹುರಿದ ಶೇಂಗಾದಲ್ಲಿ ಸಸಿಯಾಗಲು ಬೇಕಾದ ಜೈವಿಕ ಅಂಶ ನಾಶವಾಗುತ್ತದೆ. ನೋಡಿ, ಒಂದು ವೇಳೆ ಶೇಂಗಾವನ್ನು ಹುರಿದಿದ್ದೆ ಆದರೆ ಅದರಲ್ಲಿ ಸಸಿಯಾಗಲು ಬೇಕಾಗಿರುವಂಥ ಒಂದು ಅಂಶಗಳು ಏನು ಸುಟ್ಟು ಹೋಗುತ್ತಲ್ಲ ಅದನ್ನು ನಾವೇನು ಕರಿತೀವಪ್ಪ ಅಂದರೆ ಅಜೈವಿಕ ಸ್ಥಿತಿ ಅಂತೇಳಿ ಕರಿತೀವಿ. ಯಾಕಂದರೆ ಅದರಲ್ಲಿ ಸಸ್ಯ ಆಗಲು ಬೇಕಾಗಿರುವಂಥ ಎಲ್ಲ ಅಂಶಗಳು ಕೂಡ ಅದು ಬೆಂಕಿಯಲ್ಲಿ ಸುಟ್ಟು ಹೋಗಿರುತ್ತೆ. ಅದಕ್ಕಾಗಿ ಅದನ್ನು ನಾವು ಏನು ಕರಿತೀವಪ್ಪ ಅಂದರೆ ಅಜೈವಿಕ ಸ್ಥಿತಿ ಅಂತೇಳಿ ಕರಿತೀವಿ. ಪರಿಸರದಲ್ಲಿ ಜೈವಿಕ ಲಕ್ಷಣ ಹೊಂದಿರುವ ಜೀವಿಗಳು ಮತ್ತು ಜೈವಿಕ ಲಕ್ಷಣ ಇಲ್ಲದ ನಿರ್ಜೀವಿಗಳು ಕೂಡ ಕಂಡುಬರುತ್ತವೆ. ನೋಡ್ರಿ, ನಮ್ಮ ಸುತ್ತಮುತ್ತಲಿನ ಒಂದು ಪರಿಸರದಲ್ಲಿ ಎಂಥ ಜೀವಿಗಳು ಕಂಡು ಬರ್ತಪ್ಪ ಅಂದರೆ ಜೈವಿಕ ಲಕ್ಷಣ ಹೊಂದಿರುವ, ಅಂದರೆ ಜೀವವನ್ನು ಹೊಂದಿರುವಂಥ ಜೀವಿಗಳು ಮತ್ತು ಜೈವಿಕ ಲಕ್ಷಣ ಇಲ್ಲದೆ ಇರುವಂಥ, ಅಂದರೆ ಜೀವ ಇಲ್ಲದೇ ಇರುವಂಥ ನಿರ್ಜೀವ ವಸ್ತುಗಳನ್ನು ಕೂಡ ನಾವು ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ನೋಡಬಹುದು. ಇನ್ನು ಕೆಳಗಿನ ಪಟ್ಟಿಯಲ್ಲಿ ಪರಿಸರದಲ್ಲಿನ ಕೆಲವು ಅಂಶಗಳನ್ನು ಹಾಗೂ ಅವುಗಳ ಮುಂದೆ ಕೆಲವು ಲಕ್ಷಣಗಳನ್ನು ನೀಡಿದೆ. ಗಮನವಿಟ್ಟು ಓದು ಮತ್ತು ಪ್ರತಿಯೊಂದು ಅಂಶಗಳಲ್ಲಿ ಅದರ ಮುಂದೆ ಸೂಚಿಸಿದ ಲಕ್ಷಣಗಳು ಕಂಡುಬಂದರೆ ಸರಿ ಅನ್ನುವಂಥ ಗುರುತು ಹಾಕು ಹಾಗೂ ಈ ಲಕ್ಷಣಗಳು ಕಂಡು ಬರದಿದ್ದರೆ ತಪ್ಪಂತೇಳಿ ಗುರುತನ್ನು ಹಾಕುವಂತೇಳಿ ಕೊಟ್ಟಿದ್ದಾರೆ. ಮಕ್ಕಳು, ಇದನ್ನು ನೀವು ನಿಮ್ಮ ಪುಸ್ತಕದಲ್ಲಿ ಸಿಸ್ ಪೆನ್ಸಿಲ್ನಿಂದ ಬಿಡಿಸಿ. ನಾನು ಇದನ್ನು ನೋಟ್ಸ್ ರೀತಿಯಲ್ಲಿ ನಿಮ್ಗೆ ಬರೆದು ನಿಮಗೆ PDF send ಮಾಡ್ತೀನಿ. ನೋಡಿರಿ, ಲಕ್ಷಣಗಳು ಕೊಟ್ಟಿದ್ದಾರೆ. ಇಲ್ಲಿ ಪರಿಸರದ ಅಂಶಗಳು ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಇಲಿ, ಮಾವಿನ ಮರ, ಇಟ್ಟಿಗೆ, ಗಡಿಯಾರ, ಚಿಟ್ಟೆ, ಮನುಷ್ಯ, ಕಪ್ಪೆ, ಕಾಗದ, ಮೊಬೈಲ್. ಇಲ್ಲಿ ಅವು ಹೊಂದಿರುವಂಥ ಲಕ್ಷಣಗಳ ಬಗ್ಗೆ ಕೊಟ್ಟಿದ್ದಾರೆ. ಬೆಳವಣಿಗೆ ಹೊಂದಿದೆ, ಬೆಳವಣಿಗೆ ಹೊಂದಿದೆ. ಇನ್ನು ಆಹಾರ ಸೇವನೆ, ಇಲ್ಲಿ ಬೆಳವಣಿಗೆ ಹೊಂದಿದೆ. ಈ ರೀತಿ ರೈಟ್ ಮಾಡ್ಕೊಳ್ಬೇಕು. ಆಹಾರ ಸೇವನೆ ಇದೆ, ಚಲನೆ ಇದೆ, ಉಸಿರಾಟ ಇದೆ, ವಿಸರ್ಜನೆ ಇದೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಇದೆ, ಸಂತಾನೋತ್ಪತ್ತಿ ಇದೆ. ಮಾವಿನ ಮರ ಬೆಳವಣಿಗೆ ಇದೆ, ಆಹಾರ ಸೇವನೆ ಮಾಡುತ್ತೆ, ಚಲನೆ ಇಲ್ಲ, ಉಸಿರಾಟ, ವಿಸರ್ಜನೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ, ಸಂತಾನೋತ್ಪತ್ತಿ. ಇಟ್ಟಿಗೆ ತಪ್ಪು, ಎಲ್ಲ ಕೂಡ ತಪ್ಪಾಗಿ ಬರುತ್ತೆ. ಗಡಿಯಾರ ತಪ್ಪು, ಚಿಟ್ಟೆ ಸರಿ ಸರಿ ಸರಿ, ಎಲ್ಲ ಕೂಡ ಸರಿ ತುಂಬಬೇಕು. ಮನುಷ್ಯ ಕೂಡ ಎಲ್ಲ ಸರಿ ಬರುತ್ತೆ. ಸರ್ ರೈಟ್ ಮಾಡೋಕೆ ಹಾಕ್ರಿ. ಇದನ್ನು ಸಿಸ್ ಪೆನ್ಸಿಲ್ ನಿಮ್ಮ ಪುಸ್ತಕದಲ್ಲಿ ತುಂಬಿಕೊಳ್ರಿ. ಮನುಷ್ಯ ಎಲ್ಲ ಕೂಡ ಸರಿ ಹಾಕ್ರಿ. ಕಪ್ಪೆ ಕೂಡ ಎಲ್ಲ ಕೂಡ ಸರಿ ಹಾಕ್ರಿ. ಕಾಗದ ತಪ್ಪು, ಎಲ್ಲವೂ ಕೂಡ ತಪ್ಪನ್ನು ಹಾಕ್ರಿ. ಮೊಬೈಲ್ ಕೂಡ ಎಲ್ಲ ಕೂಡ ತಪ್ಪು ಹಾಕ್ರಿ. ನೋಡ್ರಿ, ನೀನು ಸರಿ ಗುರುತು ಹಾಕಿರುವ ಅಂಶಗಳನ್ನು ಪರಿಸರದಲ್ಲಿ ಜೀವಿಗಳು ಅಂತಲೂ ಮತ್ತು ತಪ್ಪು ಗುರುತು ಹಾಕಿರುವ ಅಂಶಗಳನ್ನು ನಿರ್ಜೀವ ವಸ್ತುಗಳಂತಲೂ ಕರೆಯುತ್ತಾರೆ. ಅಂದರೆ ನೀನು ಸರಿ ಹಾಕಿರುವಂಥ ಒಂದು ಗುರುತನ್ನು ಏನು ಕರೀತಾರಪ್ಪ ಅಂದರೆ ಜೀವವಿರುವಂಥ ಜೀವಿಗಳಂತ ಕರೀತಾರೆ. ನೀನು ತಪ್ಪಂತ ಗುರುತು ಹಾಕಿರುವಂಥ ವಸ್ತುಗಳನ್ನು ನಾವು ಏನು ಕರಿತೀವಪ್ಪ ಅಂದರೆ ನಿರ್ಜೀವ ವಸ್ತುಗಳಂತೇಳಿ ಕರಿತೀವಿ. ಇನ್ನು ಇಲ್ಲಿ ನೋಡ್ರಿ, ಪರಿಸರದಲ್ಲಿ ಕಂಡುಬರುವ ಕೆಲವು ಅಂಶಗಳನ್ನು ಕೆಳಗೆ ನೀಡಿದೆ. ಅವುಗಳನ್ನು ಜೀವಿ ಅಥವಾ ನಿರ್ಜೀವ ವಸ್ತುಗಳಾಗಿ ಗುರುತಿಸಿರಿ. ಸರಿಯಾದ ಆಯ್ಕೆಯ ಮುಂದೆ ಸರಿ ಎನ್ನುವಂಥ ಗುರುತನ್ನು ಹಾಕ್ರಂತೇಳಿ ಕೇಳಿರ್ತಾರೆ. ಇಲ್ಲಿ ಪರಿಸರದ ಅಂಶಗಳು, ಜೀವಿಗಳು, ನಿರ್ಜೀವ ವಸ್ತುಗಳು.
ಇನ್ನು ಪಕ್ಷಿಗಳು ಇವು ಜೀವಿಗಳು, ಈ ರೀತಿ ರೈಟ್ ಮಾರ್ಕ್ನ ಹಾಕಬೇಕು. ಬಲೂನು ಇದು ನಿರ್ಜೀವ, ನಿರ್ಜೀವ ವಸ್ತುಗಳಲ್ಲಿ ರೈಟ್ ಹಾಕಬೇಕು. ನೀರು ಇದು ಕೂಡ ನಿರ್ಜೀವಿ. ಮಾವಿನ ಮರ ಇದು ಕೂಡ ಜೀವಿ. ಬಂಡಿ ನಿರ್ಜೀವಿ. ಪೆನ್ನು ನಿರ್ಜೀವಿ. ಇನ್ನು ಚಟುವಟಿಕೆಯಲ್ಲಿ ನೀವು ಮಾಡುವಂಥ ಕಾರ್ಯ ಇದು. ನೀವು ನೋಡಿರುವ ಇತರೆ ಜೀವಿ ಮತ್ತು ನಿರ್ಜೀವ ವಸ್ತುಗಳನ್ನು ಪಟ್ಟಿ ಮಾಡಿರಿ. ಇದನ್ನು ಹೋಮ್ವರ್ಕ್ ರೀತಿಯಲ್ಲಿ ಬರ್ಕೊಳ್ರಿ. ಇದನ್ನು ನೀವೇನು ಮಾಡಿರಿ, ವಾಟ್ಸಪ್ ಮುಖಾಂತರ ನನಗೆ ಸೆಂಡ್ ಮಾಡಿರಿ. ಇನ್ನು ಕೆಳಗೆ ನೋಡ್ರಿ, ಸಸ್ಯಗಳು ಮತ್ತು ಪ್ರಾಣಿಗಳು ಜೀವಿಗಳು. ಪರಿಸರದಲ್ಲಿ ಕಾಣುವ ಇವುಗಳನ್ನು ಜೀವಿಗಳು ಎಂದು ನಿರ್ಧರಿಸಲು ಕೆಲವು ಲಕ್ಷಣಗಳಿವೆ. ಜೀವಿಗಳ ಲಕ್ಷಣಗಳ ಬಗ್ಗೆ ಇಲ್ಲಿ ಮಾಹಿತಿ ನೀಡಿದೆ, ತಿಳಿದುಕೋ. ಇಲ್ಲೇನು ಮಾಡಿದಾರಪ್ಪ ಅಂದರೆ ಜೀವಿಗಳು ಮತ್ತು ನಿರ್ಜೀವಿಗಳು ಅನ್ನುವಂಥ ಗುರುತಿಸೋಕ್ಕಾಗಿ ಹಲವಾರು ಲಕ್ಷಣಗಳನ್ನ ಇಲ್ಲಿ ಪಟ್ಟಿ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ವಿವರಣೆಯಿಂದ ನೋಡ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ನಾವೀಗ ಜೀವಿಗಳು ಹೊಂದಿರುವಂಥ ಲಕ್ಷಣಗಳ ಬಗ್ಗೆ ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೇದಾಗಿ ಜೀವಿಗಳು ಜೀವಕೋಶಗಳಿಂದಾಗಿವೆ ಅನ್ನುವಂಥ ಒಂದು ಲಕ್ಷಣವನ್ನು ನೋಡೋಣ. ಇಲ್ಲಿ ನಾವು ನೋಡೋದಾದರೆ ಈ ಚಿತ್ರವನ್ನು ಗಮನಿಸು. ನೋಡ್ರಿ, ಇಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರಲ್ಲ, ಈ ಚಿತ್ರವನ್ನು ನೀವು ಸರಿಯಾದ ರೀತಿಯಲ್ಲಿ ಗಮನಿಸಿ ಅಂತೇಳಿ ನಿಮಗೆಲ್ಲ ತಿಳಿಸಿದ್ದಾರೆ. ಇವು ಸಸ್ಯ ಮತ್ತು ಪ್ರಾಣಿಗಳ ಜೀವಕೋಶಗಳು. ನೋಡ್ರಿ, ಈ ಜೀವಕೋಶಗಳು ಅಂದರೆ ಈ ಚಿತ್ರದಲ್ಲಿರುವಂಥ ಜೀವಕೋಶಗಳು ಯಾವುದಪ್ಪ ಅಂದರೆ ಇದು ಸಸ್ಯದ ಜೀವಕೋಶ ಮತ್ತು ಇದು ಪ್ರಾಣಿಯ ಜೀವಕೋಶ. ಅವನ್ನ ಕತ್ತರಿಸಿ ನೋಡಿದ್ರೆ ಈ ರೀತಿ ನಮಗೆ ಜೀವಕೋಶಗಳು ಕಂಡುಬರುತ್ತವೆ. ಈ ಜೀವಕೋಶಗಳನ್ನು ನಾವು ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ, ಅದನ್ನು ನಾವು ಸೂಕ್ಷ್ಮ ದರ್ಶಕಗಳಿಂದ ನೋಡಬೇಕಾಗುತ್ತೆ. ಮನೆ ಕಟ್ಟುವುದನ್ನು ನೀನು ಗಮನಿಸಿರುವೆ. ನೋಡ್ರಿ, ನೀವೆಲ್ಲ ಮಕ್ಕಳು ಏನು ಮಾಡಿದ್ರಪ್ಪ ಅಂದರೆ ಮನೆಯನ್ನು ಕಟ್ಟುವುದನ್ನು ನೀವೆಲ್ಲ ನೋಡಿರ್ತೀರಿ. ಅದನ್ನು ಯಾವ ರೀತಿ ಕಟ್ಟಿರ್ತಾರೆ, ಅದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದನ್ನೆಲ್ಲ ಮುಂದೆ ಕೊಟ್ಟಿದ್ದಾರೆ ನೋಡ್ರಿ. ಒಂದು ಮನೆ ಕಟ್ಟಲು ಇಟ್ಟಿಗೆ, ಸಿಮೆಂಟ್, ನೀರು, ಕಬ್ಬಿನ, ಕಟ್ಟಿಗೆ ಹೀಗೆ ಹಲವು ವಸ್ತುಗಳನ್ನು ಸರಿಯಾಗಿ ಜೋಡಿಸಿದಾಗ ಮನೆ ತಯಾರಾಗುತ್ತದೆ. ನೋಡ್ರಿ, ಒಂದು ಮನೆ ತಯಾರು ಮಾಡಬೇಕಂದ್ರೆ ಅದಕ್ಕೆಲ್ಲ ಯಾವ್ಯಾವ ವಸ್ತುಗಳು ಬೇಕಪ್ಪ ಅಂದರೆ ಇಟ್ಟಿಗೆ, ಸಿಮೆಂಟ್, ನೀರು, ಕಬ್ಬಿನ, ಕಟ್ಟಿಗೆ ಹೀಗೆ ಹಲವಾರು ವಸ್ತುಗಳು ಸೇರಿದಾಗ ಮಾತ್ರ ಒಂದು ಮನೆಯನ್ನು ನಾವು ತಯಾರಿಸ್ಬೋದು. ಅದೇ ರೀತಿ ಈ ಜೀವಕೋಶಗಳಿದ್ದರೆ ಮಾತ್ರ ಒಂದು ಜೀವಿ ತಯಾರಾಗುತ್ತೆ ಅಥವಾ ಒಂದು ಜೀವಿಯ ದೇಹ ರಚನೆ ಆಗುತ್ತೆ. ಇಲ್ಲದೇ ಇದ್ದರೆ ಅದು ಜೀವಿ ಅನ್ನಿಸ್ಕೊಳ್ಳೋದಿಲ್ಲ. ಹಾಗೆಯೇ ಜೀವಕೋಶಗಳಿಂದ ಜೀವಿಗಳ ದೇಹವು ರಚನೆಯಾಗಿದೆ. ನೋಡ್ರಿ, ಪ್ರತಿಯೊಂದು ಜೀವಿಯ ಒಂದು ದೇಹ ಯಾವುದರಿಂದ ರಚನೆ ಆಗಿದೆಪ್ಪ ಅಂದರೆ ಈ ಜೀವಕೋಶಗಳಿಂದ ರಚನೆ ಆಗಿದೆ. ಜೀವಕೋಶಗಳ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ತರಗತಿಯಲ್ಲಿ ತಿಳಿಯುವೆ. ನೋಡ್ರಿ, ಈ ಒಂದು ಜೀವಿಗಳ ಜೀವಕೋಶಗಳ ಬಗ್ಗೆ ಒಂದು ಹೆಚ್ಚಿನ ಅಧ್ಯಯನವನ್ನು ನೀವು 6ನೇ ತರಗತಿಯಲ್ಲಿ ಅಥವಾ 7ನೇ ತರಗತಿಯಲ್ಲಿ ನೀವೆಲ್ಲ ಮತ್ತೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೋಬಹುದು. ಇನ್ನು ಎರಡನೇ ಒಂದು ಲಕ್ಷಣವನ್ನು ನೋಡೋದಾದರೆ ಜೀವಿಗಳು ಉಸಿರಾಡುತ್ತವೆ. ನೋಡ್ರಿ, ಪ್ರತಿಯೊಂದು ಜೀವಿ ಕೂಡ ಉಸಿರಾಡುತ್ತವೆ. ಅದು ಯಾವ ರೀತಿ ಅಂತ ಹೇಳಿ ನಾವು ಮುಂದೆ ನೋಡೋಣ. ಇದು ಒಂದು ಮಾನವನ ಉಸಿರಾಟದ ಅಂಗ. ಮಾನವನು ಈ ರೀತಿ ಉಸಿರಾಟದ ಅಂಗವನ್ನು ಹೊಂದಿದ್ದಾನೆ. ಇನ್ನು ಜೀವಿಗಳು ಉಸಿರಾಡುತ್ತವೆ ಎಂಬುದನ್ನು ನೀನು ಹಿಂದಿನ ತರಗತಿಗಳಲ್ಲಿ ತಿಳಿದಿರುವೆ.
ಜೀವಿಗಳು ಉಸಿರಾಡುವಾಗ ವಾಯುವಿನಲ್ಲಿನ ಆಕ್ಸಿಜನ್ ಅನಿಲವನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಹೊರಬಿಡುತ್ತವೆ. ನೋಡ್ರಿ, ಪ್ರತಿಯೊಂದು ಜೀವಿಯು ಉಸಿರಾಡುವಾಗ ಅಥವಾ ಏನು ಮಾಡುತ್ತಪ್ಪ ಅಂದರೆ ವಾಯು ಅಂದರೆ ಗಾಳಿ, ಗಾಳಿಯಲ್ಲಿರುವಂಥ ಒಂದು ಆಕ್ಸಿಜನ್, ಆಕ್ಸಿಜನ್ ಅಂದರೆ ಆಮ್ಲಜನಕ ಅನಿಲವನ್ನು ತೆಗೆದುಕೊಂಡು ಏನು ಮಾಡ್ತಪ್ಪ ಅಂದರೆ ತಮ್ಮಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಅನ್ನುವಂಥ ಅನಿಲವನ್ನು ಹೊರಗೆ ಹಾಕುತ್ತವೆ. ಅದು ಮನುಷ್ಯ ಆಗಿರ್ಬೋದು ಮತ್ತು ಪ್ರಾಣಿ ಪಕ್ಷಿಗಳಾಗಿರ್ಬೋದು. ಅದೇನು ಮಾಡುತ್ತಪ್ಪ ಅಂದರೆ ಗಾಳಿಯಲ್ಲಿರುವಂಥ ಒಂದು ಆಮ್ಲಜನಕವನ್ನು ಒಳಗೆ ತೆಗೆದುಕೊಂಡು ತಮ್ಮಲ್ಲಿರುವಂಥ ಒಂದು ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಹೊರಗೆ ಬಿಡುತ್ತವೆ. ಇನ್ನು ಈ ಚಿತ್ರವನ್ನು ಗಮನಿಸು, ಇದು ಯಾವ ಚಿತ್ರ ಗುರುತಿಸಿ ಇಲ್ಲಿ ಬರೆ. ಇದು ಈ ಚಿತ್ರ ಏನಪ್ಪ ಅಂದರೆ ಮಾನವನ ಒಂದು ಶ್ವಾಸಕೋಶ ಅಥವಾ ಮಾನವನ ಒಂದು ಉಸಿರಾಟದ ಅಂಗ. ಇನ್ನು ಸಸ್ಯಗಳು ಕೂಡ ಉಸಿರಾಟಕ್ಕಾಗಿ ಆಕ್ಸಿಜನ್ ಅನಿಲವನ್ನು ಅವಲಂಬಿಸಿವೆ. ನೋಡ್ರಿ, ಪ್ರತಿಯೊಂದು ಸಸ್ಯ ಕೂಡ ಏನು ಮಾಡ್ತಪ್ಪ ಅಂದರೆ ಮನುಷ್ಯನ ರೀತಿ ಅವು ಕೂಡ ಉಸಿರಾಟಕ್ಕಾಗಿ ಆಕ್ಸಿಜನ್ ಅಥವಾ ಆಮ್ಲಜನಕ ಅನಿಲವನ್ನು ಅವು ಅವಲಂಬಿಸಿವೆ. ಸಾಮಾನ್ಯವಾಗಿ ಸಸ್ಯಗಳು ಎಲೆಗಳ ತಳಭಾಗದಲ್ಲಿರುವ ಪತ್ರರಂಧ್ರಗಳ ಅಥವಾ ಸ್ಟೊಮ್ಯಾಟಾ ಮೂಲಕ ಉಸಿರಾಡುತ್ತವೆ. ನೋಡ್ರಿ, ಮನುಷ್ಯ ಆದರೆ ಶ್ವಾಸಕೋಶದ ಮುಖಾಂತರ ಉಸಿರಾಟ ಮಾಡಿದರೆ ಈ ಸಸ್ಯಗಳು ಏನು ಮಾಡ್ತಪ್ಪ ಅಂದರೆ ಎಲೆಗಳ ಒಂದು ತಳಭಾಗದಲ್ಲಿರುವ ಪತ್ರರಂಧ್ರಗಳ ಮೂಲಕ ಏನು ಮಾಡ್ತಪ್ಪ ಅಂದರೆ ಉಸಿರಾಟವನ್ನು ನಡೆಸ್ತವೆ. ಆಕ್ಸಿಜನ್ ಅನಿಲದ ಸಹಾಯದಿಂದ ಆಹಾರದಲ್ಲಿರುವ ಶಕ್ತಿಯು ಜೀವಿಗಳ ದೇಹಕ್ಕೆ ದೊರೆಯುತ್ತದೆ. ನೋಡ್ರಿ, ಆಕ್ಸಿಜನ್ ಅನಿಲದ ಒಂದು ಸಹಾಯದ ಮುಖಾಂತರ ಏನಾಗುತ್ತಪ್ಪ ಅಂದರೆ ಆಹಾರದಲ್ಲಿರುವಂಥ ಶಕ್ತಿ ಏನು ಮಾಡ್ತಪ್ಪ ಅಂದರೆ ಜೀವಿಗಳ ದೇಹಕ್ಕೆ ಅದು ಸಿಗುತ್ತದೆ. ಇನ್ನು ಜೀವಿಗಳ ಒಂದು ಮೂರನೇ ಲಕ್ಷಣ ಯಾವುದಪ್ಪ ಅಂದರೆ ಜೀವಿಗಳು ಆಹಾರ ಸೇವಿಸುತ್ತವೆ. ಜೀವಿಗಳು ಏನು ಮಾಡ್ತಪ್ಪ ಅಂದರೆ ಆಹಾರವನ್ನು ಸೇವನೆ ಮಾಡುತ್ತವೆ. ಕಟ್ಟಿಗೆ ಕಡಿಯುವುದು, ಭಾರವಾದ ಚೀಲ ಹೊರುವುದು, ಬೇಟೆಯಾಡುವುದು, ಹೀಗೆ ಜೀವಿಗಳು ನಿತ್ಯವೂ ಅನೇಕ ಚಟುವಟಿಕೆಗಳನ್ನು ಮಾಡುತ್ತವೆ. ನೋಡ್ರಿ, ಪ್ರತಿಯೊಂದು ಜೀವಿ ಏನು ಮಾಡುತ್ತಪ್ಪ ಅಂದರೆ ಇಂತಹ ಹಲವಾರು ಚಟುವಟಿಕೆಗಳನ್ನು ಅಥವಾ ಕೆಲಸಗಳನ್ನು ಮಾಡುತ್ತವೆ. ಅವು ಯಾವಪ್ಪ ಅಂದರೆ ಕಟ್ಟಿಗೆಯನ್ನು ಕಡಿಯುವುದು, ಭಾರವಾದ ಚೀಲವನ್ನು ಹೊರುವುದು ಮತ್ತು ಬೇಟೆಯಾಡುವುದು. ಇವೆಲ್ಲ ಮಾಡಬೇಕಂದ್ರೆ ನಮಗೇನು ಬೇಕು? ಶಕ್ತಿ ಬೇಕು. ಆ ಶಕ್ತಿಗಳು ಯಾವುದರಿಂದ ಸಿಗುತ್ತಪ್ಪ ಅಂದರೆ ನಮಗೆ ಆಹಾರ ಸೇವನೆ ಮಾಡುವುದರಿಂದ ಅಥವಾ ಊಟ ಮಾಡುವುದರಿಂದ ಆ ಎಲ್ಲ ಚಟುವಟಿಕೆ ಅಥವಾ ಕೆಲಸವನ್ನು ಮಾಡಲು ನಮಗೆ ಸಹಾಯ ಮಾಡುತ್ತದೆ. ನೋಡಿರಿ, ಚಿತ್ರ ನೋಡಿರಿ, ಮನುಷ್ಯ ಕಟ್ಟಿಗೆ ಕಟ್ತಾ ಇದ್ದಾನೆ, ಭಾರವನ್ನು ಹೊರ್ತಾ ಇದ್ದಾನೆ ಮತ್ತು ಒಂದು ಪ್ರಾಣಿ ಬೇಟೆ ಆಡ್ತಾ ಇದೆ. ಇವೆಲ್ಲ ಮಾಡಬೇಕಪ್ಪ ಅಂದರೆ ನಮಗೇನು ಬೇಕು? ಶಕ್ತಿ ಬೇಕು. ಈ ಶಕ್ತಿ ನಮ್ಗೆ ಯಾವುದರಿಂದ ಸಿಗುತ್ತಪ್ಪ ಅಂದರೆ ಆಹಾರವನ್ನು ಸೇವನೆ ಮಾಡೋದ್ರಿಂದ ಅಥವಾ ಊಟವನ್ನು ಮಾಡೋದ್ರಿಂದ ಸಿಗುತ್ತದೆ. ಕೆಳಗೆ ಕೆಲವು ಜೀವಿಗಳ ಹೆಸರು ನೀಡಿದೆ. ನಾವು ಕೆಲಸ ಮಾಡಲು ಈ ಜೀವಿಗಳು ಸಹಾಯ ಮಾಡುತ್ತವೆ. ಅವುಗಳು ಮಾಡುವ ಪ್ರಮುಖ ಸಹಾಯವನ್ನು ಇಲ್ಲಿ ಬರೀ. ಇನ್ನೇನು ಮಾಡಿರಿ, ನೀವು ಬರೆದ ನಮ್ಮ ವಾಟ್ಸಪ್ ಗ್ರೂಪ್ಗೆ ಸೆಂಡ್ ಮಾಡಿರಿ ಅಥವಾ ನಮ್ಮ ವಾಟ್ಸಪ್ ಗ್ರೂಪ್ನಾಗ ಹಾಕ್ರಿ. ಇನ್ನು ಸಸ್ಯಗಳ ಆಹಾರ ನೋಡ್ರಿ, ಸಸ್ಯಗಳು ಯಾವ ರೀತಿಯ ಆಹಾರವನ್ನು ಪಡೆಯುತ್ತವೆ ಅನ್ನೋದನ್ನು ಕೊಟ್ಟಿದ್ದಾರೆ. ಸಸ್ಯಗಳ ಆಹಾರ. ಸಸ್ಯದ ಪ್ರತಿಯೊಂದು ಭಾಗವು ಒಂದಲ್ಲ ಒಂದು ಚಟುವಟಿಕೆ ಮಾಡುತ್ತಿರುತ್ತದೆ. ನೋಡ್ರಿ, ಸಸ್ಯದ ಪ್ರತಿಯೊಂದು ಭಾಗ, ಅದು ಎಲೆ ಆಗಿರಬಹುದು, ಕಾಂಡವಾಗಿರಬಹುದು, ಹಣ್ಣು ಆಗಿರ್ಬೋದು, ಕಾಯಿ ಆಗಿರ್ಬೋದು, ಅವೆಲ್ಲಪ್ಪ ಅಂದರೆ ಒಂದಿಲ್ಲ ಒಂದು ಕೆಲಸವನ್ನು ಮಾಡ್ತಾನೆ ಇರುತ್ತವೆ. ಅದಕ್ಕೂ ಆಹಾರ ಬೇಕಲ್ಲವೇ? ಹೌದು, ಅದಕ್ಕೂ ಕೂಡ ಏನು ಬೇಕು? ಆಹಾರ ಬೇಕೇ ಬೇಕು. ಸಸ್ಯಕ್ಕೆ ಆಹಾರ ಹೇಗೆ ದೊರೆಯುತ್ತದೆ ಯೋಚಿಸು. ನೋಡ್ರಿ, ನೀವೆಲ್ಲ ಏನು ಮಾಡಬೇಕು ಅಂದರೆ ಆ ಸಸ್ಯಕ್ಕೆ ಆಹಾರ ಹ್ಯಾಂಗೆ ಸಿಗ್ತೈತಿ, ಅದನ್ನು ಯಾವ ರೀತಿ ಆಹಾರ ಪಡ್ಕೋತೈತಿ ಅನ್ನೋದನ್ನು ನೀವು ಮಾಡ್ರಿ, ವಿಚಾರ ಮಾಡಿರಿ.
ಹೌದು, ಹಸಿರು ಸಸ್ಯಗಳು ತಮಗೆ ಬೇಕಾದ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಹಾಗಾಗಿ ಹಸಿರು ಸಸ್ಯಗಳನ್ನು ಸ್ವಪೋಷಕಗಳು ಎನ್ನುವರು. ನೋಡ್ರಿ, ಈ ಹಸಿರು ಸಸ್ಯಗಳು ಏನು ಮಾಡ್ತಪ್ಪ ಅಂದರೆ ತಮಗೆ ಬೇಕಾದ ಆಹಾರವನ್ನು ತಮ್ಮಲ್ಲಿರುವ ಪತ್ರರಂಧ್ರಗಳ ಮೂಲಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತವೆ. ಪ್ರಾಣಿ ಪಕ್ಷಿಗಳು ಇವು ತಮ್ಮ ಆಹಾರಕ್ಕಾಗಿ ಬೇರೆ ಸಸ್ಯಗಳನ್ನು ಅಥವಾ ಪ್ರಾಣಿಗಳನ್ನು ಅವಲಂಬಿಸಿರುತ್ತವೆ. ಅದಕ್ಕಾಗಿ ಹಸಿರು ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಕಾರಣಕ್ಕಾಗಿ ಅವುಗಳನ್ನು ಸ್ವಪೋಷಕಗಳಂತೇಳಿ ಕರಿತೀವಿ. ಇನ್ನು ಸಸ್ಯದ ಆಹಾರ ತಯಾರಿಕೆ ಚಿತ್ರವನ್ನು ಗಮನಿಸು. ಸಸ್ಯವು ಆಹಾರ ತಯಾರಿಸಲು ಅಗತ್ಯವಿರುವ 4 ಪ್ರಮುಖ ಅಂಶಗಳನ್ನು ನೀಡಿದೆ. ಯಾವುದು ಯಾರಿಂದ ಎಂಬ ಚಟುವಟಿಕೆಯನ್ನು ಕೆಳಗೆ ನೀಡಿದೆ. ಅದರಲ್ಲಿನ ಹೇಳಿಕೆಗಳನ್ನು ಸರಿಯಾಗಿ ಜೋಡಿಸಿ ಬರೆಯಿ. ನೋಡ್ರಿ, ಇಲ್ಲಿ ಸಸ್ಯ ಯಾವ ರೀತಿ ತನ್ನ ಆಹಾರವನ್ನು ತಯಾರಿಸಿಕೊಳ್ತವೆ ಅನ್ನುವಂಥ ಚಿತ್ರವನ್ನು ಕೊಟ್ಟಿದ್ದಾರೆ. ಸೂರ್ಯನಿಂದ ಎಲೆಗಳು ಏನು ಮಾಡ್ತಪ್ಪ ಅಂದರೆ ಸೌರಶಕ್ತಿಯನ್ನು ಪಡ್ಕೊಳ್ತಾ ಇದೆ. ಮತ್ತು ಪತ್ರರಂಧ್ರ ಏನು ಮಾಡ್ತಾರಪ್ಪ ಅಂದರೆ ಆ ಸೌರಶಕ್ತಿಯನ್ನು ಬಳಸ್ಕೊಂಡು ತನ್ನ ಆಹಾರವನ್ನು ತಾನೇ ತಯಾರಿಸ್ತಾ ಇದೆ. ಇದು ವಾಯುಗೋಳ ಕಾರ್ಬನ್ ಡೈಆಕ್ಸೈಡ್, ನೀರು, ಖನಿಜ ಲವಣ ಎಲ್ಲಿಂದ ಹೀರ್ತಾ ಇದೆ. ಬೇರುಗಳು ಏನು ಮಾಡ್ತಾವಪ್ಪ ಅಂದರೆ ನೀರು, ಖನಿಜ ಮತ್ತು ಲವಣಗಳು ಹೀರ್ಕೊಂಡು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಾ ಇದೆ. ಈ ಒಂದು ಚೌಕವನ್ನು ನೀವು ತುಂಬ್ಕೋಬೇಕಾಗುತ್ತೆ. ಯಾವುದು ಯಾರಿಂದ ಸರಿಪಡಿಸಿ ಇಲ್ಲಿ ಬರೆ. ಬೆಳಕಿನ ಶಕ್ತಿ, ಹಸಿರು ಎಲೆ ಇವನ್ನೆಲ್ಲ ನೀವು ಮಾಡಬೇಕು, ನಿಮಗೆ ನೀವೇ ಬರೆದು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಬೇಕು. ಇನ್ನು ಸಸ್ಯಗಳು ಸೂರ್ಯನ ಬೆಳಕಿನ ಶಕ್ತಿ, ವಾಯುವಿನಲ್ಲಿರುವ ಕಾರ್ಬನ್ ಡೈಆಕ್ಸೈಡ್, ಮಣ್ಣಿನಲ್ಲಿರುವ ನೀರು, ಖನಿಜ ಲವಣಾಂಶಗಳನ್ನು ಬೇರುಗಳ ಮೂಲಕ ಹೀರಿ ಎಲೆಯಲ್ಲಿರುವ ಪತ್ರಹರಿತಿನ ಸಹಾಯದಿಂದ ಆಹಾರ ತಯಾರಿಸುತ್ತವೆ. ನೋಡ್ರಿ, ಸಸ್ಯಗಳು ಏನು ಮಾಡ್ತಪ್ಪ ಅಂದರೆ ಸೂರ್ಯನ ಬೆಳಕನ್ನು ಪಡೆದುಕೊಂಡು ಗಾಳಿಯಲ್ಲಿರುವಂಥ ಒಂದು ಕಾರ್ಬನ್ ಡೈಆಕ್ಸೈಡ್ ಹೀರಿಕೊಂಡು ಮತ್ತು ಮಣ್ಣಿನಲ್ಲಿರುವ ನೀರು, ಖನಿಜ ಲವಣಾಂಶಗಳನ್ನು ಬೇರುಗಳ ಮೂಲಕ ಹೀರಿಕೊಂಡು ಮಾಡ್ತಪ್ಪ ಅಂದರೆ ಪತ್ರಹರಿತಿನ ಸಹಾಯದಿಂದ ತಮ್ಮ ಆಹಾರವನ್ನು ತಯಾರಿಸಿಕೊಳ್ಳುತ್ತವೆ. ಇದನ್ನು ದ್ಯುತಿ ಸಂಶ್ಲೇಷಣೆ ಎನ್ನುವರು ಅಥವಾ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತೇಳಿ ಕರಿತೀವಿ. ಸಸ್ಯದ ಆಹಾರ ತಯಾರಿಕೆಯಲ್ಲಿ ಗ್ಲೂಕೋಸ್ ತಯಾರಾಗುತ್ತದೆ. ನೋಡಿರಿ, ಸಸ್ಯ ಆಹಾರವನ್ನು ತಯಾರು ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಏನು ಉತ್ಪತ್ತಿ ಆಗುತ್ತಪ್ಪ ಅಂದರೆ ಗ್ಲೂಕೋಸ್ ಉತ್ಪತ್ತಿ ಆಗುತ್ತದೆ ಹಾಗೂ ಆಕ್ಸಿಜನ್ ಬಿಡುಗಡೆ ಆಗುತ್ತದೆ. ನೋಡಿರಿ, ಅಲ್ಲಿ ಏನಾಗುತ್ತಪ್ಪ ಅಂದರೆ ಆಕ್ಸಿಜನ್ ಅಥವಾ ಆಮ್ಲಜನಕ ಬಿಡುಗಡೆ ಆಗುತ್ತದೆ. ಜೀವಿಗಳಿಗೆ ಇವೆರಡರ ಉಪಯೋಗವನ್ನು ಇಲ್ಲಿ ಬರೀ. ಇಲ್ಲಿ ಏನು ಮಾಡಬೇಕು ನೀವು? ಗ್ಲೂಕೋಸ್ ಮತ್ತು ಆಕ್ಸಿಜನ್ನಿಂದ ಜೀವಿಗಳಿಗೆ ಆಗುವಂಥ ಉಪಯೋಗಗಳನ್ನು ನೀವು ಬರೀಬೇಕು. ಡ್ರಾಸೆರಾ, ನೆಪೆಂಥಿಸ್, ಯುಟ್ರಿಕ್ಯುಲೇರಿಯಾ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಂಡರೂ ಕೂಡ ನೈಟ್ರೋಜನ್ಗಾಗಿ ಕೀಟಗಳನ್ನು ಅವಲಂಬಿಸಿವೆ. ನೋಡ್ರಿ, ಡ್ರಾಸೆರಾ, ನೆಪೆಂಥಿಸ್, ಯುಟ್ರಿಕ್ಯುಲೇರಿಯಾ ಸಸ್ಯಗಳು ಏನು ಮಾಡ್ತಪ್ಪ ಅಂದರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಂಡರೂ ಕೂಡ ನೈಟ್ರೋಜನ್ಗಾಗಿ ಏನು ಮಾಡ್ತಪ್ಪ ಅಂದರೆ ಬೇರೆ ಕೀಟಗಳನ್ನು ಅವಲಂಬಿಸಿದ್ದಾವೆ. ಇವುಗಳನ್ನು ಕೀಟಹಾರಿ ಸಸ್ಯಗಳು ಎನ್ನುವರು. ನೋಡ್ರಿ, ಇವು ನೈಟ್ರೋಜನ್ಗಾಗಿ ಬೇರೆ ಕೀಟಗಳನ್ನು ತಿನ್ನುವುದರಿಂದ ಅಥವಾ ಹಿಡಿಯುವುದರಿಂದ ಇವನ್ನ ಏನಂತ ಕರೀತಾರಪ್ಪ ಅಂದರೆ ಕೀಟಹಾರಿ ಸಸ್ಯಗಳಂತೇಳಿ ಕರೀತಾರೆ. ಅದು ಡ್ರಾಸೆರಾ, ನೆಪೆಂಥಿಸ್ ಮತ್ತು ಯುಟ್ರಿಕ್ಯುಲೇರಿಯಾ ಈ ಸಸ್ಯಗಳನ್ನು ಕೀಟಹಾರಿ ಸಸ್ಯಗಳಂತೇಳಿ ಕರಿತೀವಿ.
ಇನ್ನು ಪ್ರಾಣಿಗಳ ಆಹಾರ ನೋಡ್ರಿ, ಪ್ರಾಣಿಗಳ ಆಹಾರವನ್ನು ನೋಡೋಣ. ಪ್ರಾಣಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವುದಿಲ್ಲ. ಅವು ಆಹಾರಕ್ಕಾಗಿ ಸಸ್ಯ ಹಾಗೂ ಇತರ ಪ್ರಾಣಿಗಳನ್ನು ಅವಲಂಬಿಸಿವೆ. ಸಸ್ಯಗಳಾದರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತವೆ, ಆದರೆ ಪ್ರಾಣಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವುದಿಲ್ಲ. ಹಾಗೆ ತಮ್ಮ ಆಹಾರಕ್ಕಾಗಿಯೂ ಬೇರೆ ಪ್ರಾಣಿಗಳನ್ನು ಹಾಗೂ ಇತರ ಸಸ್ಯಗಳನ್ನು ಅವಲಂಬಿಸಿರುವುದರಿಂದ ಇವುಗಳನ್ನು ಪರಪೋಷಕಗಳು ಅಂತೇಳಿ ಕರಿತೀವಿ. ಪ್ರಾಣಿಗಳನ್ನು ಏನು ಕರಿತೀವಪ್ಪ ಅಂದರೆ ಪರಪೋಷಕಗಳು ಅಂತೇಳಿ ಕರಿತೀವಿ. ಅದು ಮಾನವ ಆಗಿರ್ಬೋದು, ಪಕ್ಷಿ ಪ್ರಾಣಿಗಳಾಗಿರ್ಬೋದು. ಎಲ್ಲ ಪ್ರಾಣಿಗಳು ಒಂದೇ ರೀತಿಯ ಆಹಾರ ಸೇವನೆ ಮಾಡುವುದಿಲ್ಲ. ಅವುಗಳು ಸೇವಿಸುವ ಆಹಾರದ ಆಧಾರದಲ್ಲಿ ಪ್ರಾಣಿಗಳನ್ನು ಕೆಳಗಿನಂತೆ ವಿಂಗಡಿಸಿದೆ. ನೋಡ್ರಿ, ಎಲ್ಲ ಪ್ರಾಣಿಗಳು ಕೂಡ ಒಂದೇ ರೀತಿಯ ಆಹಾರವನ್ನು ಸೇವನೆ ಮಾಡುವುದಿಲ್ಲ. ಅದು ಮನುಷ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಅವು ಬೇರೆ ಬೇರೆ ರೀತಿಯ ಆಹಾರವನ್ನು ಸೇವನೆ ಮಾಡೋದ್ರಿಂದ ಅವುಗಳಲ್ಲಿ ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಅಲ್ಲಿ ನಾವು ನೋಡೋದಾದರೆ ಮೊದಲನೇದಾಗಿ ಯಾವಪ್ಪ ಅಂದರೆ ಸಸ್ಯಾಹಾರಿ. ಸಸ್ಯ ಹಾಗೂ ಅದರ ಉತ್ಪನ್ನಗಳನ್ನು ಮಾತ್ರ ಆಹಾರವನ್ನಾಗಿ ಸೇವಿಸುವ ಪ್ರಾಣಿಗಳನ್ನು ನಾವು ಸಸ್ಯಾಹಾರಿ ಪ್ರಾಣಿ ಅಂತೇಳಿ ಕರಿತೀವಿ. ಅದೇನು ಮಾಡ್ತಪ್ಪ ಅಂದರೆ ಸಸ್ಯ ಮತ್ತು ಅದರ ಭಾಗಗಳನ್ನ ಮಾತ್ರ ತಿನ್ನೋದ್ರಿಂದ ಅದನ್ನು ಸಸ್ಯಾಹಾರಿ ಪ್ರಾಣಿ ಅಂತೇಳಿ ಕರಿತೀವಿ. ಇನ್ನು ಮಾಂಸಾಹಾರಿ, ತಮ್ಮ ಆಹಾರಕ್ಕಾಗಿ ಇತರೆ ಪ್ರಾಣಿಗಳನ್ನು ತಿಂದು ಬದುಕುವ ಪ್ರಾಣಿಗಳನ್ನು ನಾವು ಮಾಂಸಾಹಾರಿ ಪ್ರಾಣಿ ಅಂತೇಳಿ ಕರಿತೀವಿ. ಸಿಂಹ ಆಗಿರ್ಬೋದು, ಹುಲಿ ಆಗಿರ್ಬೋದು, ಚಿರತೆ, ಇವೆಲ್ಲ ಏನಪ್ಪ ಅಂದರೆ ಮಾಂಸಾಹಾರಿ ಪ್ರಾಣಿಗಳು. ಇನ್ನು ಸಸ್ಯಾಹಾರಿ ಪ್ರಾಣಿಗಳಂದರೆ ಮೊಲ ಆಗಿರ್ಬೋದು, ಆಡು, ಮೇಕೆ, ಇವೆಲ್ಲ ಏನು ಸಸ್ಯಾಹಾರಿ ಪ್ರಾಣಿಗಳು. ಇನ್ನು ಮಿಶ್ರಾಹಾರಿ, ಸಸ್ಯ ಹಾಗೂ ಪ್ರಾಣಿಗಳೆರಡನ್ನೂ ಆಹಾರವಾಗಿ ಸೇವಿಸುವ ಪ್ರಾಣಿಗಳನ್ನು ನಾವು ಮಿಶ್ರಾಹಾರಿ ಪ್ರಾಣಿಗಳಂತೇಳಿ ಕರಿತೀವಿ. ಮನುಷ್ಯ, ಹದ್ದು, ನಾಯಿ, ಬೆಕ್ಕು ಇವೆಲ್ಲ ಏನು ಸಸ್ಯಗಳು ಮತ್ತು ಪ್ರಾಣಿಗಳು ಎರಡನ್ನೂ ಸೇವನೆ ಮಾಡೋದ್ರಿಂದ ಅಥವಾ ತಿನ್ನೋದ್ರಿಂದ ಇವನ್ನ ನಾವು ಮಿಶ್ರಾಹಾರಿ ಪ್ರಾಣಿಗಳಂತೇಳಿ ಕರಿತೀವಿ. ಈ ಚಿತ್ರದ ಸಹಾಯದಿಂದ ಸಸ್ಯಾಹಾರಿ, ಮಾಂಸಾಹಾರಿ ಮತ್ತು ಮಿಶ್ರಾಹಾರಿ ಪ್ರಾಣಿಗಳನ್ನು ಕೆಳಗಿನ ಚಾರ್ಟ್ನಲ್ಲಿ ಪಟ್ಟಿ ಮಾಡು. ಇಲ್ಲಿ ಒಂದಷ್ಟು ಚಿತ್ರವನ್ನು ಕೊಟ್ಟಿದ್ದಾರೆ, ಅದನ್ನೇನು ಮಾಡಬೇಕು ನೀವು? ಇದರಲ್ಲಿ ಮಿಶ್ರಾಹಾರಿ ಯಾವುದು, ಸಸ್ಯಾಹಾರಿ ಯಾವುದು ಮತ್ತು ಮಾಂಸಾಹಾರಿ ಯಾವುದು ಅನ್ನೋ ಒಂದು ಪ್ರಾಣಿಯನ್ನು ಈ ಒಂದು ಕೆಳಗಿನಿರುವಂಥ ಬಾಕ್ಸ್ನಲ್ಲಿ ತುಂಬಬೇಕಾಗುತ್ತೆ. ಇದು ನಿಮ್ಮ ಹೋಮ್ವರ್ಕು ಮಕ್ಕಳೇ. ಇನ್ನು ನಾಲ್ಕನೇ ಒಂದು ಲಕ್ಷಣವನ್ನು, ನಾಲ್ಕನೇ ಒಂದು ಜೀವಿಗಳ ಲಕ್ಷಣವನ್ನು ಎರಡನೇ ಭಾಗದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನಾನು ಹೇಳಿರುವಂಥ ಎಲ್ಲ ವರ್ಕ್ನ ಮಾಡಿರಿ, ಹೋಮ್ವರ್ಕ್ ಕೂಡ ಮಾಡಿರಿ.